ಇಪ್ಪತ್ತೊಂಬತ್ತನೆಯ ಮಹಾಪೂಜೆ ವಾರ್ಷಿಕ ಸಮಾರಂಭ ಶ್ರೀ ಲಕ್ಷ್ಮೀ ನಾರಾಯಣ ಭಜನಾ ಸಮಿತಿ, ಮೀರಾ ರೋಡ್, ಭಾರತಿ ಪಾರ್ಕ್. ಈ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿ ನಿಮಗಾಗಿ. ಹಾಗಾಗಿ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ.
ಕಾರ್ತೀಕ ಮಾಸమందు నీ మాల వేసుకొని,
కార్తీక మాసమందు నీ మాల వేసుకొని,
నలభై ఒక్క దినములు నీ దీక్ష పట్టుకొని,
నలభై ఒక్క దినములు నీ దీక్ష.
కన్ని స్వామి ప్రియనే, ఓం గురు స్వామియే, పాయసాన్న ప్రియనే, కర్పూర పరిమళ ప్రియనే, స్వామియే స్వామియే స్వామియే.
ಶರಣಯ್ಯಪ್ಪ. ಓಂ ಸ್ವಾಮಿಯೇ ಶರಣಯ್ಯಪ್ಪ. ಓಂ ಸ್ವಾಮಿಯೇ ಶರಣಯ್ಯಪ್ಪ.
ನಾರಾಯಣ ತುಂಗ ಜನಕ ಜಯ ಜಯ ಮಂಗಳ ಮೂರ್ತಿಗೆ ಮಂಗಳ ಜಯ ಜಯ ಗಣಪತಿ ದೇವಗೆ ಜಯ ಜಯ ಅಯ್ಯಪ್ಪ ಸ್ವಾಮಿ ಮಂಗಳ ಜಯ ಜಯ ಅಯ್ಯಪ್ಪ ಸ್ವಾಮಿ ಮಂಗಳ ಶ್ರೀ ಲಕ್ಷ್ಮಿ ನಾರಾಯಣ ತುಂಗ ಜನಕ ಭವಾವು ದೇವಾ ಮಂಗಳ ಶ್ರೀ ಲಕ್ಷ್ಮೀ ನಾರಾಯಣ ತುಂಗ ಜನಕ ಭವಾವು ದೇವಾ ಮಂಗಳ ಜಯ ಜಯ ವೆಂಕಟರಮಣ ಮಂಗಳ ಜಯ ಜಯ ವೆಂಕಟರಮಣ ಮಂಗಳ ಜಯ ಜಯ.
ಸ್ವಾಮಿ ಸ್ವಾಮಿ ಶರಣ ಅಯ್ಯನ್ ಶರಣ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಸ್ವಾಮಿ ಶರಣಂ ಅಯ್ಯನ್ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಸ್ವಾಮಿ ಶರಣಂ ಅಯ್ಯನ್ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಒಂದಾಂ ತಿರುಪಡಿ ಶರಣಂ ಪೊನ್ನಯ್ಯಪ್ಪ. ಅಯ್ಯನ ಪೊನ್ನಯ್ಯಪ್ಪ. ಸ್ವಾಮಿ ಶರಣಂ ಅಯ್ಯನ್ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಎರண்டாம் திருப்படி ಶರಣಂ ಪೊನ್ನಯ್ಯಪ್ಪ.
ಅಯ್ಯನ ಪೊನ್ನಯ್ಯಪ್ಪ. ಸ್ವಾಮಿ ಶರಣ ಅಯ್ಯನ್ ಶರಣ ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ. ಮೂನಾಂ ತಿರುಪಡಿ ಶರಣಂ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ. ಸ್ವಾಮಿ ಶರಣ ಅಯ್ಯನ್ ಶರಣ ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ. ನಾಲಾಂ ತಿರುಪಡಿ ಶರಣಂ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ. ಸ್ವಾಮಿ ಶರಣ ಅಯ್ಯನ್ ಶರಣ ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ. அஞ்சாம் திருப்படி சரணம் பொன்னையப்பா, ஐயன பொன்னையப்பா. சுவாமி சரணம் ஐயன் சரணம் ஐயப்ப சரணம் சரணம் பொன்னையப்பா. ஆறாம் திருப்படி சரணம் பொன்னையப்பா, ஐயன பொன்னையப்பா. சுவாமி சரணம் ஐயன் சரணம் ஐயப்ப சரணம் சரணம் பொன்னையப்பா. ஏழாம் திருப்படி சரணம் பொன்னையப்பா, ஐயன பொன்னையப்பா. சுவாமி சரணம் ஐயன் சரணம் ஐயப்ப சரணம் சரணம் பொன்னையப்பா. எட்டாம் திருப்படி சரணம் பொன்னையப்பா, ஐயன பொன்னையப்பா. சுவாமி சரணம் ஐயன் சரணம் ஐயப்ப சரணம் சரணம் பொன்னையப்பா. ஒன்பதாம் திருப்படி சரணம் பொன்னையப்பா, ஐயன ಪೊನ್ನಯ್ಯಪ್ಪ. ಸ್ವಾಮಿ ಶರಣ ಅಯ್ಯನ್ ಶರಣ ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ. ಪತ್ತಾಂ பேருப்பாடி ಶರಣಂ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ. ಸ್ವಾಮಿ ಶರಣ ಅಯ್ಯನ್ ಶರಣ ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ. பன்னெண்டாம் பேருப்பாடி ಶರಣಂ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ. ಸ್ವಾಮಿ ಶರಣ ಅಯ್ಯನ್ ಶರಣ ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ. பன்னெண்டாம் பேருப்பாடி ಶರಣಂ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ. ಸ್ವಾಮಿ ಶರಣ ಅಯ್ಯನ್ ಶರಣ ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ. பதினாம் பேருப்பாடி ಶರಣಂ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ. ಸ್ವಾಮಿ ಶರಣ ಅಯ್ಯನ್ ಶರಣ ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ. பன்னெண்டாம் பேருப்பாடி ಶರಣಂ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ. ಸ್ವಾಮಿ ಶರಣ ಅಯ್ಯನ್ ಶರಣ ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ. பன்னெண்டாம் பேருப்பாடி ಶರಣಂ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ. ಸ್ವಾಮಿ ಶರಣ ಅಯ್ಯನ್ ಶರಣ ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ. பன்னெண்டாம் பேருப்பாடி ಶರಣಂ ಪೊನ್ನಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ. ಸ್ವಾಮಿ ಶರಣ ಅಯ್ಯನ್ ಶರಣ ಅಯ್ಯಪ್ಪ ಶರಣಂ ಶರಣಂ ಪೊನ್ನಯ್ಯಪ್ಪ.
ಪಾಡು ಶರಣ ಪೊನ್ನಯ್ಯಪ್ಪ ಅಯ್ಯನ ಪೊನ್ನಯ್ಯಪ್ಪ. ಅಯ್ಯಪ್ಪ ಶರಣಂ ಶರಣ ಪೊನ್ನಯ್ಯಪ್ಪ ಸ್ವಾಮಿ ಶರಣಂ ಅಯ್ಯನ್ ಶರಣಂ ಅಯ್ಯಪ್ಪ ಶರಣಂ ಶರಣ ಪೊನ್ನಯ್ಯಪ್ಪ ಸ್ವಾಮಿ ಶರಣಂ ಅಯ್ಯನ್ ಶರಣಂ ಅಯ್ಯಪ್ಪ ಶರಣಂ ಶರಣ ಪೊನ್ನಯ್ಯಪ್ಪ ಸ್ವಾಮಿ ಶರಣಂ ಅಯ್ಯನ್ ಶರಣಂ ಅಯ್ಯಪ್ಪ ಶರಣಂ ಶರಣ ಪೊನ್ನಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ ಭಕ್ತ ಮಂಡಳಿ ಮೀರಾ ರೋಡು ಇದರ ವತಿಯಿಂದ ಇಪ್ಪತ್ತ ಒಂಬತ್ತನೇ ವರ್ಷದ ವಾರ್ಷಿಕ ಮಹಾಪೂಜೆ ನಡೆಯಲಿದೆ. ಇವತ್ತು ಈಗ ನಡೀತಾ ಉಂಟು. ಇದರ ನೇತೃತ್ವವನ್ನು ವಹಿಸಿರುವಂಥ ಜಯಶೀಲ ತಿಂಗಳಾಯ ಇವರ ನೇತೃತ್ವದಲ್ಲಿ ತುಂಬ ವಿಜೃಂಭಣೆ ವಿಜೃಂಭಣೆಯಿಂದ ನಡೀತಾ ಇದೆ. ಹಾಗೆ ಬೆಳಿಗ್ಗೆ ಆರು ಗಂಟೆಗೆ ಸಾಣೂರು ಜನಾರ್ದನ ಭಟ್ರ ಇವರ ಆಶೀರ್ವಾದದಿಂದ ಗಣಹೋಮ ನಡೆಯಿತು. ಅದರ ನಂತರ ಅಯ್ಯಪ್ಪ ಭಕ್ತಾದಿಗಳಿಂದ ಭಕ್ತಿ ಭಜನೆ, ಲಕ್ಷ್ಮೀನಾರಾಯಣ ಭಜನಾ ಮಂಡಳಿ ಮಂಡಳಿಯಿಂದ ಭಜನಾ ಸಂಕೀರ್ತನ, ಹಾಗೆ ಒಂದು ಗಂಟೆಗೆ ಮಹಾಪೂಜೆ ನಡೆಯಿತು. ತುಂಬ ವಿಜೃಂಭ ವಿಜೃಂಭಣೆಯಿಂದ ನಡೀತಾ ಉಂಟು. ಇಲ್ಲಿಯ ಮುಖ್ಯ ಕಾರಣ ಏನೆಂದರೆ ಜಯಶೀಲ ಗುರುಸ್ವಾಮಿಯ ನೇತೃತ್ವದಲ್ಲಿ ನಡೆಯುವಂತಹ ನಲವತ್ತೆಂಟು ದಿವಸದ ಉಪವಾಸ, ಅಯ್ಯಪ್ಪ ಸ್ವಾಮಿಯವರ ಉಪವಾಸ ವ್ರತಾಚರಣೆಯಲ್ಲಿ ಅವರ ಒಳ್ಳೆಯ ರೀತಿಯ ಮಂತ್ರಘೋಷ, ಹಾಗೆ ಎಲ್ಲರಿಗೂ ಒಳ್ಳೆಯ ರೀತಿಯಲ್ಲಿ ಮಂತ್ರೋಪಚಾರವನ್ನು ಮಾಡಿ ಯಾರು ಈ ಜಾಗೆಯಲ್ಲಿ ಮಾಲೆ ಹಾಕಿದ್ದಾರ ಅವರ ಜೀವನ ಒಳ್ಳೆಯ ರೀತಿಯಲ್ಲಿ ಉತ್ತೇಜನವಾಗಿ ಹೋಗಿದೆ. ಹಾಗೆ ಒಂದು ಸಲ ಈ ಜಾಗೆಯಲ್ಲಿ ಮಾಲೆ ಹಾಕಿದವರು ಇನ್ನೊಂದು ಸಲ ಬರುವಂಥ ಮನಸ್ಸನ್ನು ಈ ಅಯ್ಯಪ್ಪ ಸ್ವಾಮಿ ಈ ಜಾಗೆಯಲ್ಲಿ ಕೊಟ್ಟಿದ್ದಾರೆ. ಹಾಗೆ ಈ ಜಾಗೆಯಲ್ಲಿ ಲಕ್ಷ್ಮೀನಾರಾಯಣ ಭಜನಾ ಮಂಡಳಿ ಇವರ ನಮಗೆ ಸಂಪೂರ್ಣ ಸಹಕಾರ ಇದೆ. ಹಾಗೆ ಯಾರು ಈ ಜಾಗೆಯಲ್ಲಿ ಯಾವ ರೀತಿಯಲ್ಲಿ ಅವರ ಮನಸ್ಸಿನ ಪ್ರತಿಯೊಂದು ಬೇಸರದ ವಿಷಯವನ್ನು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ, ಅವರಿಗೆ ದೇವರು ಸಂಪೂರ್ಣ ಅನುಗ್ರಹ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಹಾಗೆ ಒಂದು ವಿಶೇಷತೆ ಏನೆಂದರೆ ಜಯಶೀಲ ಗುರುಸ್ವಾಮಿಯ ನೇತೃತ್ವದಲ್ಲಿ ನಡೆಯುವಂಥ ಈ ಜಾಗೆಯಲ್ಲಿ ವ್ರತಾಚರಣೆಯಲ್ಲಿ ಊರಲ್ಲಿ ಪ್ರತಿ ವರ್ಷ ಅವರು ಬಂದು ಮಹಾಪೂಜೆಯನ್ನು ಕೈಗೊಳ್ಳುತ್ತಾರೆ. ಯಾರು ಅವರ ಪೂಜೆಯ ಕ್ರಮ ಮತ್ತು ಕಟ್ಟುನಿಟ್ಟನ್ನು ನೋಡಿದರೆ ಅವರನ್ನು ಇನ್ನೊಂದು ಸಲ ಬರುವ ಹಾಗೆ ಆಹ್ವಾನ ಮಾಡ್ತಾರೆ. ನಾನು ಇಷ್ಟೇ ಕೇಳುದು, ಈ ಜಾಗೆಯಲ್ಲಿ ಮಾಲೆ ಹಾಕುವಂಥ ಸೌಭಾಗ್ಯ ನಮ್ಮ ಪಾಲಿಗೆ ಸಿಕ್ಕಿದಂದರೆ ಅಯ್ಯಪ್ಪ ಸ್ವಾಮಿಯ ಅನುಗ್ರಹ, ಹಾಗೆ ನಮ್ಮ ಶರಣಾದ ಧರ್ಮನ್ ಗುರುಸ್ವಾಮಿಯ ಆಶೀರ್ವಾದ, ಹಾಗೆ ನಮಗೆ ಎಲ್ಲರಿಗೆ ಮಾರ್ಗದರ್ಶಕವಾದ ಜಯಶೀಲ ತಿಂಗಳಾಯ ಸ್ವಾಮಿಯವರ ಸಂಪೂರ್ಣ ಅನುಗ್ರಹ ಅಂತ ಹೇಳಿ ಈ ಜಾಗೆಯಲ್ಲಿ ಇನ್ನೂ ನಿರಂತರವಾಗಿ ನಡೆಯುತ್ತಾ ಇರಲಿ ಬಂದ್ ನಡೆಯುತ್ತಾ ಇರಲಿ. ಹಾಗೆ ಅಯ್ಯಪ್ಪ ಸ್ವಾಮಿಯಲ್ಲಿ ಹಾಗೆ ಬಂದ ಎಲ್ಲ ಭಕ್ತಾದಿಗಳ ಪ್ರಾರ್ಥನೆಯನ್ನು ನಾನು ಹೇಳ್ತೇನೆ.
ಸ್ವಾಮಿಯೇ ಶರಣಮಯ್ಯಪ್ಪ. ಶ್ರೀ ಲಕ್ಷ್ಮೀನಾರಾಯಣ ನಮ. ಶ್ರೀ ಅಯ್ಯಪ್ಪ ಭಕ್ತ ಮಂಡಳಿ ಇರುವತ್ತೊಂಬ ವರ್ಷದ ವಾರ್ಷಿಕೋತ್ಸವನು ಇನಿ ಮಲ್ತೊಂದುಲ್ಲೇರು. ಪ್ರತಿ ವರ್ಷದ ಲೆಕ್ಕನ ಈ ಸತಿಲ ಭಾರಿ ಸಂಖ್ಯೆಡು ಏತೋ ಸಾವಿರ ಜನ ಭಕ್ತರು ಮೂಲ ಬತ್ತದು ಮಾ ಅನ್ನದಾನನು ಮಾತೆಲ್ಲ ಸ್ವೀಕಾರ ಮಲ್ತೊಂದುಲ್ಲೇರು. ನಮ್ಮ ಧಾರ್ಮಿಕ ಈ ಭಾರತಿ ಪಾರ್ಕ್ ಈ ಧಾರ್ಮಿಕ ಕ್ಷೇತ್ರನೇ ಆದಬಹುದು ಪೋಂಡು ದೇವನ್ನಾಗ ಮೂಲು ಮೀರಡು ಮಿತ್ರ ಮಂಡಳಿ, ಅಂಚನೆ ಲಕ್ಷ್ಮಣ ಭಜನೆ ಸಮಿತಿ, ಒಕ್ಕ ಅಯ್ಯಪ್ಪ ಭಕ್ತ ಮಂಡಳಿ ಇನಿ ಅಂಚನೆ ವಿವಿಧ ಕಾರ್ಯಕ್ರಮ ನಡತೊಂದುಪ್ಪುಂಡು. ಇನಿ ಮುಲ್ತ ಆ ಅಯ್ಯಪ್ಪ ಭಕ್ತ ಮಂಡಳಿದ ಅಧ್ಯಕ್ಷರನ್ನ ಜಯಂತ್ ಶೆಟ್ರು, ಅಂಚನೆ ಗುರುಸ್ವಾಮಿಯನ ಜಯಶೀಲ್ ಗುರುಸ್ವಾಮಿ ಮೊಕಲ್ನ ನೇತೃತ್ವದ ಇನಿ ಬಾರಿ ಪೊರ್ಲದೊಂಜಿ ಪೂಜೆ ಪೊರ್ಲು ನೆರವೇರಿಸೋದು. ಅಂಚನೆ ಬೈದನೆ ಬತ್ತೇರು ಮಾತೆರ್ಲ ಮೂಲ ಇನಿ ಪಾಲ್ಗೊಳ್ದು ಇನಿ ಬಾರಿ ಉತ್ಸವ ಉಂಡು. ಅಂಚನೆ ಬಯ್ಯಲ್ಲ ಕಾರ್ಯಕ್ರಮ ಉಂಡು. ಅಂಚನೆ ಮಾತೆರ್ಲ ತುಳುಗನ್ನಡಿಗರಿಗೆ ಈ ಬರ್ಪಿನ ಹೊಸ ವರ್ಷದ ಶುಭಾಶಯ ಕೊರುಂದೇನು ಮಾತಿರ್ಲ. ಈ ಸತಿ ನಮ್ಮ ಧಾರ್ಮಿಕ ಕ್ಷೇತ್ರೋಡು ಈ ರಾಜಕಾರಣಿ ಪಾತ್ರೆ ಬಾಪುಜಿ ಆಂಡಲ ದೇವನಂಕ ಪಾತ್ರೆ ಡಾಪು ನಮ್ಮಂಜಿ ಸನಾತನ ಧರ್ಮದಕುಲು ದೇಪನ ಬರ್ಪಿನ ಮೀರಾ ಬೈಂದರ್ಡ್ ಮಹಾನಗರ ಚುನಾವಣೆ ಅವರೆಂಡು ಇನಿ ಮಾತೆಲ್ಲ ತುಳುಗನ್ನಡಿಗರು ಈ ಆ ಮಾಧ್ಯಮದ ಮುಖಾಂತರ ಯಾನೊಂಜಿ ಮೆಸೇಜ್ ಕೊರೊಂದುಲ್ಲ. ದೇಪನ್ನಗ ಗೆಂದಾದ್ ಮೀರಾ ಬೈಂದರ ಮಹಾನಗರ ಪಾಲಿಕೆ ನಮ್ಮ ಮೇಯರ್ ಆಪಿನಂಚೆ ಮಲ್ಪೊಡು ಮುಂದೆ ಅನ್ನಿಕಡ ಮಾತಿರಲ್ಲ ಕೇನೊಂದು ರಡ್ಡು ಪಾತ್ರೆಯನ್ನು ಮುಗಿಪಾಂದುಲ್ಲ. ಜೈ ಶ್ರೀರಾಮ್.
ಒಂದು ನಾಲ್ಕು ಸಾವಿರ ಜನದ ಊಟ ಮಾಡ್ತೇವೆ ನಾವು.
ಓಕೆ.
ಹೌದು, ಮತ್ತು ನಾಲ್ಕೈದು ಐಟಮ್ ಊಟ ಪಲ್ಯ ಉಂಟು ಎಲ್ಲ.
ಹಾಂ, ಅಂದರೆ ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಎಲ್ಲರನ್ನು? ಜಾಗದ ವ್ಯವಸ್ಥೆ ಆಗಬೇಕು.
ಅದು ಜಾಗ ಎಲ್ಲ ಮೊದಲು ಜಾಗ ವ್ಯವಸ್ಥೆ ಉಂಟು ಇಲ್ಲಿ.
ಹಾಂ,
ವರ್ಷ ಎಲ್ಲ ಮಾಡ್ತೇವೆ, ಒಂದು ಹತ್ತು ಹದಿನೈದು ವರ್ಷದಿಂದ ಮಾಡ್ತೇವೆ ನಾವು ಇಲ್ಲಿ ಇಲ್ಲಿಂದ.
ಓಕೆ. ಹತ್ತು ಹದಿನೈದು ವರ್ಷದಿಂದ ನೀವೇ ಮಾಡ್ತಾ ಇದ್ದೀರಾ?
ಹೌದು ಹೌದು ಹೌದೌದು.
ಓಕೆ. ಬೊಫೆ ಸಿಸ್ಟಮ್ ಇದೆ?
ಬುಫೆ ಸಿಸ್ಟಮ್ ಉಂಟು, ಎಲೆ ಪತ್ತೆ ಕೂಡ ಒಟ್ಟಿಗೆ ಉಂಟು, ಎಲೆ ಕೂಡ ಉಂಟು, ಎಲೆದಲ್ಲಿ ಊಟ ಎರಡು ಟೇಬಲಲ್ಲಿ ಕೂಡ ಉಂಟು, ಎಲೆದಲ್ಲಿ ಬುಫೆ ಎಲ್ಲ ಉಂಟು.
ಹಾಂ, ಟೇಬಲಲ್ಲಿ. ಹ್ಞೂ ಹ್ಞೂ ಪ್ರತಿ ವರ್ಷ ಇಷ್ಟೇ ಜನ ಆಗ್ತಾರಾ?
ಹಾಂ, ಒಂದು ಒಂದೊಂದು ಸಾರಿ ಹೆಚ್ಚಾಗ್ತದೆ, ಒಂದು ಸಾರಿ ಕಮ್ಮಿ ಆಗ್ತಾರೆ, ಮೂರುವರೆ ಆಗ್ತಾರೆ, ನಾಲ್ಕು ಸಾವಿರ ಆಗ್ತಾರೆ, ನಾಲ್ಕೂವರೆ ಸಾವಿರ ಆಗ್ತಾರೆ.
ಓಕೆ, ಮ್ಯಾನೇಜ್ ಆಗ್ತದೆ ಎಲ್ಲದಕ್ಕೂ ನಿಮ್ಮ ಹತ್ರ ವ್ಯವಸ್ಥೆ ರೆಡಿ?
ಹೌದೌದು, ಮೈ ವ್ಯವಸ್ಥೆ ಉಂಟು ಉಂಟು ಉಂಟು.
ಹೆಸರು?
ನಮ್ಮ ಮೋಹನ್. ಹಾಂ, ನಾವು ಇಲ್ಲಿ ವರ್ಷ ಇಲ್ಲಿ ಬರ್ತೇವೆ, ನಾಲ್ಕು ಕಡೆ ನಮ್ಮದೇ ಕ್ಯಾಟ್ರಿಂಗ್ ಮಾಡೋದು.
ಓಕೆ, ನೀವು ಎಷ್ಟು ವರ್ಷದಿಂದ ಇದ್ರಿ ಇಲ್ಲಿ? ಪ್ರತಿ ವರ್ಷ ಬರ್ತೀರಾ? ಹಾಂ, ಹೇಗೆ ಅನಿಸ್ತಿದೆ ಅಂದರೆ ಈಗ ಅನ್ನದಾನದ ಸೇವೆ ಮುಂಬೈನಲ್ಲಿ ಅಂತ ಹೇಳಿದ ತಕ್ಷಣ?
ಹಾಂ, ಬೊಂಬೈ ಮತ್ತು ಅಯ್ಯಪ್ಪ ಸ್ವಾಮಿದೊಂದು ಉಂಟಲ್ಲ, ಒಳ್ಳೆಯದಾಗ್ತದೆ ಉಂಟು.
ಉಂಟು. ಅಂದರೆ ನಮ್ಮ ಮೀರಾ ರೋಡ್ನಲ್ಲಿ ಇಷ್ಟೊಂದು ಜನ ಆಗೋದು,
ಒಂದು ನಾಲ್ಕು ನಾಲ್ಕೂವರೆ ಸಾವಿರ ಜನ ಆಗ್ತದೆ ಆಗ್ತದೆ.
ಜನ ಆಗ್ತಾರೆ. ಓಕೆ.
ಮತ್ತು ಒಳ್ಳೆಯ ರೀತಿಯಲ್ಲಿ ನಡೀತದೆ. ಮತ್ತು ಮತ್ತು ಸಂಜೆ ಭೀ ಊಟದ ಎಲ್ಲ ವ್ಯವಸ್ಥೆ ಉಂಟು.
ಹ್ಞೂ ಹ್ಞೂ
ನಾಲ್ಕು ಐದು ಐದು ಐನೂರು ಜನ.
ಓಕೆ, thank you.
ಹಾಂ.
ನಾಲ್ಕರಿಂದ ಐದು ಸಾವಿರ ಜನರು ಭಕ್ತಾಭಿಮಾನಿಗಳು ಇದರಲ್ಲಿ ಪಾಲ್ಗೊಳ್ಳುವುದು ದೊಡ್ಡ ವಿಶೇಷ. ಜಯಶೀಲ ಗುರುಸ್ವಾಮಿ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮ ಬೆಳಿಗ್ಗೆ ಆರು ಗಂಟೆಗೆ ಜನಾರ್ದನ ಭಟ್ ಅವರು ಗಣಹೋಮದಿಂದ ಆರಂಭಿಸಿ ಸಂಜೆ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಯಕ್ಷಗಾನ ನೆರವೇರಿತು. ಸಾವಿರಾರು ಭಕ್ತರ ಜೊತೆ ದೊಡ್ಡ ದೊಡ್ಡ ಗಣ್ಯರು ಪಾಲ್ಗೊಂಡಿದ್ದರು.
ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.